ಸರ್, ಈಗ ಭಾರತ ದೇಶದಲ್ಲಿ ಕ್ರೈಮ್ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಟೋಟಲ್ ಎಷ್ಟು ಕೇಸ್ ಇರ್ಬೋದು ಇಂಡಿಯಾದಲ್ಲಿ?
ಪೆಂಡಿಂಗ್ ಲಿಟಿಗೇಷನ್ನೇ 5 ಕೋಟಿ ಇದೆ. ಅಂದರೆ ಕ್ರಿಮಿನಲ್ಲು ಸಿವಿಲ್ ಎಲ್ಲ ಸೇರಿಸಿ ಒಟ್ಟಿಗೆ ಇತ್ಯರ್ಥ ಮಾಡಿಕೊಂಡ್ರೆ ನಮ್ಮ official local courts, high court, supreme court ಎಲ್ಲ ರಾಜ್ಯಗಳದ್ದು ಸೇರಿಸಿದ್ರೆ 5 ಕೋಟಿ ಕೇಸುಗಳು ಪೆಂಡಿಂಗ್ ಇದ್ದಾವೆ. 5 ಕೋಟಿ ಕೇಸುಗಳು ಅಂದರೆ ಒಬ್ಬೊಬ್ಬ ಒಂದೊಂದು ಮನೆಯಲ್ಲಿ ಐದೈದು ಜನ ಅಂತ ಹೇಳಿದ್ರೆ 25 ಕೋಟಿ ಜನ ಕೇಸ್ ಹಾಕಿರೋವಂಥವ್ರು ಸಫರ್ ಮಾಡ್ತಾ ಇದ್ದಾರೆ. ಇನ್ನು 5 ಕೋಟಿ ಜನಗಳು ಅವ್ರ ಅಪೋನೆಂಟ್ಸ್ ಇರ್ತಾರೆ, ಡಿಫೆಂಡೆಂಟ್ಸು. ಅವ್ರ ಮನೆ ಒಂದೊಂದು ಮನೆಗೆ ಐದೈದು ಜನ ಅಂತ ತಗೊಂಡ್ರೆ ಅವ್ರು 25 ಕೋಟಿ ಜನ ಹಾಕಿಸ್ಕೊಂಡವ್ರು ಇದ್ದಾರೆ. ಅಂದರೆ 25, ಒಟ್ಟು 10 ಕೋಟಿ ಫ್ಯಾಮಿಲೀಸು ಸಫರ್ ಆಗ್ತಾ ಇದೆ. 10 ಕೋಟಿ ಫ್ಯಾಮಿಲೀಸ್ ಅಂದರೆ ಒಂದೊಂದು ಮನೆಯಲ್ಲೂ ಒಂದೊಂದು ಫ್ಯಾಮಿಲಿನಲ್ಲಿ ಐದೈದು ಜನ ಅಂದರೆ 50 ಕೋಟಿ ಜನ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಪೆಂಡಿಂಗ್ ಲಿಟಿಗೇಷನಿಂದ ಸಫರ್ ಆಗ್ತಾ ಇದ್ದಾರೆ.
ಕೇಸಲ್ಲಿದೆ.
35ರಿಂದ 40% ಜನಸಂಖ್ಯೆ ಒಂದಲ್ಲ ಒಂದು ಲಿಟಿಗೇಷನ್ನಿಂದ ನಮ್ಮ ಭಾರತ ದೇಶದಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಇದು ನಾನು ಹೇಳ್ತಾ ಇರೋದಲ್ಲ, ಇದೆಲ್ಲ ರೆಕಾರ್ಡ್ಸ್. 5 ಕೋಟಿ ಕೇಸಸ್ ಪೆಂಡಿಂಗ್ ಇರೋದು ರೆಕಾರ್ಡ್. 5 ಕೋಟಿ ಕೇಸ್ ಅಂದರೆ 5 ಕೋಟಿ ಇಂಡಿವಿಜುವಲ್ಸ್ ಆಯಿತು. 5 ಕೋಟಿ ಇಂಡಿವಿಜುವಲ್ಸ್ ಅಂದರೆ ಒಬ್ಬ ಇಂಡಿವಿಜುವಲ್ ಬರೀ ಆತ ಮಾತ್ರ ಅಲ್ಲ, ಆತ ಅಂದರೆ ಆತನ ಫ್ಯಾಮಿಲಿನೂ ಸಹ ಇದರಲ್ಲಿರುತ್ತೆ. ಯಾವ ಪ್ರಾಪರ್ಟಿ ಕೇಸ್ ಇರ್ಬೋದು, ಕ್ರೈಮ್ ಕೇಸ್ ಇರ್ಬೋದು, ಒಂದಲ್ಲ ಒಂದು ರೀತಿ ಫ್ಯಾಮಿಲಿನೂ ಇದರಲ್ಲಿ ಇನ್ವಾಲ್ವ್ ಆಗಿರುತ್ತೆ.
ಸೊ ಅರ್ಧ ದೇಶನೇ ಇಲ್ಲಿದೆ ಕೇಸ್ಗಳಲ್ಲಿದೆ. ಕಾಲ್ ದೇಶ, ಕಾಲ್ ದೇಶ ಇದೆ
ಹೆಚ್ಚು ಕಡಿಮೆ ಕಾಲು ದೇಶ ಇದರಲ್ಲಿ ಸಫರ್ ಆಗ್ತಾ ಇದೆ.
ಕೇಸ್ಗಳಲ್ಲಿ.
ಹೌದು, ಕೇಸ್ಗಳು ಸಫರ್ ಆಗ್ತಾ ಇದೆ.
ಪರಿಹಾರ ಏನಿದೆ?
ನೋಡಿ, ನಮಗೆ ಪರಿಹಾರ ಅಂದರೆ ನಮ್ಗೆ ಇಂಡಿಪೆಂಡೆನ್ಸ್ ಬಂದು 78 ವರ್ಷ ಆಯಿತು, ಆಯಿತಾ? ಇವತ್ತಿಗೆ ಆವಾಗ ಹಾಕಿರೋ ಕೇಸ್ಗಳು ಇನ್ನೂ ನಡೀತಾ ಇದ್ದಾವೆ. 50 ವರ್ಷ, 60 ವರ್ಷ, 70 ವರ್ಷ ಕೇಸ್ಗಳು ಇನ್ನೂ ಇತ್ಯರ್ಥ ಆಗದಾಗ ನಡೀತಾ ಇದೆ. ಇದಕ್ಕೇನು ಪರಿಹಾರ ಅಂತ ಕೇಳಿದ್ರೆ, ಇವಾಗ ನಮ್ಮಲ್ಲಿರೋ ಜುಡಿಷಿಯಲ್ ಸಿಸ್ಟಮ್ ಎಲ್ಲೋ ನಾವು ಫೇಲ್ ಆಗಿದ್ದೀವಿ ಅನ್ನೋದನ್ನು ಒಪ್ಕೊಳ್ಬೇಕು. ಮತ್ತು ಇದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು? ಬರೀ ನಮ್ಮ ದೇಶದಲ್ಲೇ ಯಾಕೆ? ಇವಾಗ ಅಮೇರಿಕಾದಲ್ಲಿ ಯಾಕೆ ಈ ರೀತಿ ಸಿಸ್ಟಮ್ ಇಲ್ಲ? ಅಲ್ಲಿ ಟೈಮ್ಲಿ ಜಸ್ಟಿಸ್ ಹೇಗೆ ಸಿಗುತ್ತೆ? ನಮ್ಮ ಕಾನ್ಸ್ಟಿಟ್ಯೂಷನ್ನು ಆರ್ಟಿಕಲ್ 21ನಲ್ಲಿ right to life with dignity ಅಂತ ಬಂದಾಗ ಅದ್ರ ಜೊತೆಯಲ್ಲೇ ಸ್ಪೀಡಿ ಟ್ರಯಲ್ ಮತ್ತು ಫೇರ್ ಟ್ರಯಲ್ನ ಆಲ್ರೆಡಿ ನಮ್ಮ ಕಾನ್ಸ್ಟಿಟ್ಯೂಷನ್ ನಮಗೆ ಕೊಟ್ಬಿಟ್ಟಿದೆ. ಆದರೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ಆಗ್ತಾ ಇಲ್ಲ. ಇಲ್ಲಿ ಇವಾಗಿರ್ತಕ್ಕಂಥ ಒಂದು ಜುಡಿಷಿಯಲ್ ಸಿಸ್ಟಮಲ್ಲಿ 5 ಕೋಟಿ ಕೇಸ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂದರೆ ಅಂದ್ಕೊಳ್ಳಿ, ಯಾವ ರೀತಿ ನಾವು ನಮ್ಮ ದೇಶದ ಜನರಿಗೆ ಯಾವ ರೀತಿಯಾದಂಥ ಒಂದು ನೋವು ಕಂಟಿನ್ಯೂಸ್ ಆಗಿ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ. ಒಂದು ಕೇಸ್ ಹಾಕಿದ್ರೆ 20 ವರ್ಷ, 25 ವರ್ಷ, 30 ವರ್ಷ ನಡ್ಕೊಂಡೋದ್ರೆ ಅವ್ನಿಗೆ ಯಾವ ರೀತಿ ಅವನಿಗೆ ಅದರಿಂದ ಅವನಿಗೆ ಆ ನೋವನ್ನು ಯಾರಾದರೂ ಅದನ್ನು ಪರಿಹಾರ ಮಾಡೋಕ್ಕಾಗತ್ತಾ? ಸೊ ಆ ಕಾರಣದಿಂದ ಇದಕ್ಕೆ ಒಂದು ಪರಿಹಾರ ಇದೆ. ಇವಾಗ artificial intelligence ಎಲ್ಲ ಕಡೆ ಬರ್ತದೆ, ಖಂಡಿತ ಯೂಸ್ ಆಗುತ್ತೆ.
AI ಬಂದಿರೋದ್ರಿಂದ ಯೂಸ್ ಆಗುತ್ತಾ?
ಮೊದಲು ಇವಾಗ ನೋಡಿ, ಇವಾಗ ಕಾನೂನು, ಇವಾಗ ಜಡ್ಜಸ್ ಏನು ಮಾಡ್ತಾರೆ, ಜಡ್ಜಸ್ದು ಅವ್ರ ಕರ್ತವ್ಯ ಏನು, ಜಡ್ಜಸ್ ಕರ್ತವ್ಯ ಏನು ಅಂತ ನಾವು ನೋಡಬೇಕು. ಜಡ್ಜಸ್ ಕರ್ತವ್ಯ ಏನು? ಇವಾಗ ಕೇಸ್ ಅವ್ರ ಮುಂದೆ ಬಂದಾಗ ಕಾನೂನಾತ್ಮಕವಾಗಿ ಅದನ್ನು ಇತ್ಯರ್ಥ ಮಾಡ್ತಾರೆ ಅಷ್ಟೇ. ಬೇರೆ ಏನು ಅವ್ರದ್ದೇನು ಅವ್ರ ಪರ್ಸ್ನಲ್ ಬಯಾಸ್ ಏನು ಬರೋದಿಲ್ಲ ಇದರಲ್ಲಿ. ಕಾನೂನು ಹೇಗಿದೆ ಆ ರೀತಿ ಅದನ್ನು ಕೇಸ್ನ ಇತ್ಯರ್ಥ ಮಾಡಬೇಕು. ಆ ರೀತಿ ಈಗ ಜಡ್ಜಸ್ ಬದಲಾಗಿ competent artificial intelligence judges ರೋಬೋಸ್ನ ನಾವು ಕೂಡಿಸಿದ ಪಕ್ಷದಲ್ಲಿ, ಅಂದರೆ ಅದಕ್ಕೇನು ಪ್ರಾಪರಾಗಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಜಡ್ಜಿಗೆ ಬದಲಿ ವ್ಯವಸ್ಥೆ ನಾವು ಮಾಡಿದಾಗ ಈ 5 ಕೋಟಿ ಕೇಸಸ್ಸು ಇತ್ಯರ್ಥ ಆಗತ್ತೆ.
ಎಷ್ಟು ಬೇಗ ಆಗುತ್ತೆ?
ಇದು ಎಲ್ಲ ಆಟೋಮೇಟೆಡ್ ಅಲ್ವಾ? ಎಲ್ಲ ಆಟೋಮೇಟೆಡ್ ಅಲ್ವಾ? ಎಲ್ಲ ಇತ್ಯರ್ಥ ಹೋಗುತ್ತೆ, ಬೇಗ ಬೇಗ ಇತ್ಯರ್ಥ ಆಗುತ್ತೆ, ಕೆಲ ತಿಂಗಳುಗಳಲ್ಲಿ ಇತ್ಯರ್ಥ ಹೋಗುತ್ತೆ. ಹೊಸ ಕೇಸ್ಗಳು ಅಷ್ಟೇ ಬೇಗ ಬೇಗ ಇತ್ಯರ್ಥ ಆಗುತ್ತೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬೇರೆ ಯಾವುದೇ ಫೀಲ್ಡಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರೋ ಇಲ್ವೋ, ಮೊಟ್ಟ ಮೊದಲನೆಯಾಗಿ ಮಾಡಬೇಕಾಗಿರೋದು ಇಂಡಿಯನ್ ಜುಡಿಷಿಯಲ್ ಸಿಸ್ಟಮಲ್ಲಿ. ಅದೇ ಇಂಡಿಯನ್ ಜುಡಿಷಿಯಲ್ ಸಿಸ್ಟಮ್ನ ಸರಿ ಮಾಡ್ತಕ್ಕಂತಹ ಮತ್ತು ನಮ್ಮ ಸಂವಿಧಾನ ಪ್ರಕಾರವಾಗಿ ಜನರಿಗೆ ಬೇಗ ಮತ್ತು ತ್ವರಿತಗತಿಯಾಗಿ ಮತ್ತು ಸಾಂವಿಧಾನಿಕವಾಗಿ ಕಾನೂನು ಪ್ರಕಾರ ಇತ್ಯರ್ಥ ಆಗಬೇಕು ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಪರ್ಟಿಕ್ಯುಲರ್ಲಿ ಈ ಜುಡಿಷಿಯಲ್ ಸಿಸ್ಟಮ್ ಏನಿದೆ, ಅಂದರೆ ಜಡ್ಜಸ್ ಏನಿದ್ದಾರೆ, ಅದಕ್ಕೆ ಬದಲಿ ವ್ಯವಸ್ಥೆನ ಮಾಡ್ಕೊಂಡು ಬರಬೇಕು. ಬಂದಾಗ ಮಾತ್ರನೇ ಆಗತ್ತೆ ಹೊರತು ಇಲ್ಲಾಂದರೆ 5 ಕೋಟಿ ಇರೋದು ಇನ್ನು ಇನ್ನೊಂದು 5 ವರ್ಷ ಆದಮೇಲೆ ನೀವು ನನ್ನ ಇಂಟರ್ವ್ಯೂ ಮಾಡಿದ್ರೆ 6 ಕೋಟಿ ಆಗಿರುತ್ತೆ. ಇದು ಜಾಸ್ತಿ ಹಾಕೊಂಡು ಹೋಗುತ್ತೆ ಹೊರತು ಕಡಿಮೆ ಏನಿಲ್ಲ. ಈಗ ಒಂದು 10 ವರ್ಷಕ್ಕೆ ಮುಂಚೆ 3.5 ಕೋಟಿ ಕೇಸ್ಗಳಿತ್ತು, ಈಗ 5 ಕೋಟಿ ಆಗಿದೆ. ಇನ್ನು ಮುಂದೆ ಇನ್ನೆಷ್ಟಾಗತ್ತೆ ಅನ್ನೋದನ್ನ ನೀವೇ ಲೆಕ್ಕ ಹಾಕೊಳ್ಳಿ.
ಸರ್, AI ಬಂದು ನಿಮಗೆ ನಾವು ಏನು ಫೀಡ್ ಮಾಡಿರ್ತೀವೋ ಅದಕ್ಕೆ ತಕ್ಕನಂಗೆ ಕೊಡೋವಂಥ ರಿಸಲ್ಟ್.
ಹೌದು, ಖಂಡಿತ.
ಮನುಷ್ಯನೇ ಕೊಡುವಂಥ.
ಹೌದು,
ಈ ಕಂಪ್ಯೂಟರ್ ಬಂದಾಗ ನಿಮ್ಗೆ ಹಾರ್ಡ್ ಡಿಸ್ಕ್ ಬಂದು ಝೀರೋ ಇರುತ್ತೆ, ಏನೂ ಇರಲ್ಲ.
ಹೌದು ಹೌದು,
ನಾವು ಅದರೊಳಗಡೆ ಏನು ಸಾಫ್ಟ್ವೇರ್ ಹಾಕ್ತೀವಿ ಅದಕ್ಕೆ ಆದ್ಮೇಲೆ ಕಂಪ್ಯೂಟರ್ ಅಂತ ಆಗೋದು.
ಖಂಡಿತ.
AI ಅಲ್ಲೂ ಅಷ್ಟೇ, ಮೈಂಡ್ ಸೆಟ್ ಇರಲ್ಲ.
ಹೌದು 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 ಹೌದು. ಇವಾಗ ಕಾನೂನು ನಾವೇನು ಒಳಗಡೆ ಹಾಕ್ತೀವೋ, ಇವಾಗ robo judge ಅಂದ್ಕೊಳ್ಳಿ, ಒಂದು robo judge ಇರುತ್ತೆ, ಅದ್ರಲ್ಲಿ ನಾವು ಏನು ಕಾನೂನು ಹಾಕಿರ್ತೀವೋ ಕಾನೂನೆಲ್ಲ ಎಸ್ಟಾಬ್ಲಿಷ್ ಕಾನೂನು ತಾನೆ. ನಮ್ಮ ದೇಶದಲ್ಲಿ ಏನು ಕಾನೂನಿದೆ ಅದೇನು ಹೊಸದಲ್ಲ ಅಲ್ವಾ, ಅದೆಲ್ಲ ಎಸ್ಟಾಬ್ಲಿಷ್ಡ್ ಕಾನೂನು ಈಗ ಆಲ್ರೆಡಿ ಇದೆ, ಅದನ್ನೇ ನಾವು ಅದ್ರಲ್ಲಿ ಫೀಡ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ಇವಾಗ ಡ್ರಾಫ್ಟಿಂಗ್ದು ಮತ್ತು ಪಿಟಿಷನ್ ಮಾಡೋದಕ್ಕೆಲ್ಲ ಇವಾಗ AI ಬಂದ್ಬಿಟ್ಟಿದೆ, ಈಗಾಗಲೇ ಬಂದ್ಬಿಟ್ಟಿದೆ. ಇವಾಗ ಲಾಯರ್ಸ್ ಬದಲಿ ವ್ಯವಸ್ಥೆ ಒಂದು ಕಡೆ ಶುರು ಆಗೋಗಿದೆ, ಜಡ್ಜಸ್ ಬದಲಿ ವ್ಯವಸ್ಥೆ ಶುರು ಆಗಬೇಕು. ಜಡ್ಜಸ್ ಬದಲಿ ವ್ಯವಸ್ಥೆ ಶುರು ಆದರೆ ಕೇಸ್ಗಳು ಬೇಗ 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 ಇತ್ಯರ್ಥ ಆಗುತ್ತೆ ಮತ್ತು ಯಾವುದೇ ಪರ್ಸ್ನಲ್ ಬಯಾಸ್ ಇರೋದಿಲ್ಲ. ಇವಾಗ ನೀವೇ ಹೇಳಿದ ಥರ ರೋಬೋ ಜಡ್ಜಲ್ಲಿ ಅವ್ರು ಯಾವುದೇ ಒಂದು ಪೊಲಿಟಿಷಿಯನ್ಗೆ ಅವ್ರ ಪರ ಕೊಡೋ ಇದು ಜಡ್ಜ್ಮೆಂಟ್ ಕೊಡೋವಂಥದ್ದಾಗಲಿ, ಅಥವಾ ಯಾವುದೇ ಒಂದು ಸಿರಿವಂತನಿಗೆ ಒಂದು ಪರ ಜಡ್ಜ್ಮೆಂಟ್ ಕೊಡೋವಂತಾಗಲಿ, ಯಾವುದೋ ಒಂದು ಪರ್ಸ್ನಲ್ ಬಯಾಸ್ನ ತೊಗೊಂಬಂದು ಈಗೋ ಸಿಸ್ಟಮ್ಸ್ಗೆ ಯಾವುದಕ್ಕೂ ಅಲ್ಲಿ ಚಾನ್ಸ್ ಇರೋದಿಲ್ಲ. AI robo judge ಮಾತ್ರನೇ ಪಾರದರ್ಶಕವಾಗಿ ಜಡ್ಜ್ಮೆಂಟ್ ಕೊಡೋಕ್ಕೆ ಸಾಧ್ಯ. ಆ ಕಾರಣದಿಂದ ನಮ್ಮ ದೇಶದಲ್ಲಿ artificial intelligence ಬೇರೆ ಯಾವುದೇ ಫೀಲ್ಡಲ್ಲಿ ಆಗದಿಲ್ಲ, ಮೊಟ್ಟ ಮೊದಲನೇಗೆ ಆಗಬೇಕಾಗಿರೋದು ಜುಡಿಷಿಯಲ್ ಸಿಸ್ಟಮ್. ಜಡ್ಜಸ್ನ ಸ್ಟೇಜ್ ಬೈ ಸ್ಟೇಜ್ ರೋಬೋಯಿಂದ ರಿಪ್ಲೇಸ್ಮೆಂಟ್ ಮಾಡೋದು. ರೋಬೋ ಅಂದರೆ ಏನು? ರೋಬೋದಲ್ಲಿ ಪೂರ್ತಿ ಇವಾಗ ಏನು ಕಾನೂನು, ಇವಾಗ ಜಡ್ಜ್ ಏನು ಮಾಡ್ತಾರೆ, ಕಾನೂನು ಪ್ರಕಾರ ನೋಡ್ತಾರೆ.
ಈ ಕಾನೂನು ಪ್ರಕಾರ ನೋಡಿ ಅವನ ಅಪರಾಧಿನ ಅಲ್ವಾ, ಆ ಟ್ರಯಲ್ ಬರುತ್ತೆ, ಆ ಟ್ರಯಲಲ್ಲಿ ಅವನ ಅಪರಾಧಿನ ಅಲ್ವಾ ಅಂತ ನಿರ್ಧಾರ ಮಾಡ್ತಾರೆ, ಕೇಸ್ ಲಾಸ್ ನೋಡ್ತಾರೆ. ಅದೇ ರೀತಿಯೇ ರೋಬೋನು ನೋಡುತ್ತೆ. Robo will replace better judges. Every robo will be a better judge. ಮತ್ತು ಈ ಅಪೀಲು ಕಡಿಮೆ ಆಗುತ್ತೆ.
ಬಟ್ ರೋಬೋಗೆ ಮಾನವೀಯತೆ ಇರಲ್ಲ.
ಮಾನವೀಯತೆ ಏನಕ್ಕೆ ಬೇಕು ನಿಮಗೆ? ಜಡ್ಜಸ್ಗೆ ಏನಕ್ಕೆ ಮಾನವೀಯತೆ ಬೇಕು? ತಪ್ಪು ಮಾಡಿದಾನಂದರೆ ಶಿಕ್ಷೆ ಆಗಬೇಕು. ನಾನು ತಪ್ಪು ಮಾಡಿದಾನೆ ಅಂದರೆ ಶಿಕ್ಷೆ ಆಗಬೇಕು. ಪಾರ್ಟಿಷನ್ ಒಂದು ಸೂಟು, ಒಂದು ಯಾವುದೋ ಒಂದು ಪಾರ್ಟಿಷನ್ ಸೂಟ್ ಬರುತ್ತೆ, ಆ 4 ಜನ ಬ್ರದರ್ಸ್ ಬಂದು 4 ಜನಕ್ಕೆ ಈಕ್ವಲ್ ಆಗಿ ಡಿವೈಡ್ ಮಾಡ್ಕೊಡ್ಬೇಕು. ಇದರಲ್ಲೇನು ಮಾನವೀಯತೆ ಇದೆ? ಕಾನೂನಿಗೇನು ಮಾನವೀಯತೆ ಇದೆ?
ಜಡ್ಜ್ಗಳು ಮಾನವೀಯತೆನೇ ಇಲ್ವಾ?
ಜಡ್ಜ್ಗಳಿಗೆ ಮಾನವೀಯತೆ ಅಲ್ಲ, ಮಾನವೀಯತೆ ಬೇರೆ, ಕಾನೂನು ಬೇರೆ, ಆಯಿತಾ? ರಿಫಾರ್ಮೇಟಿವ್ ಜಸ್ಟಿಸ್ ಬೇರೆ, ಜಸ್ಟಿಸ್ ಬೇರೆ. ನಾನು ನಿಮ್ಗೆ ಹೇಳ್ತಾ ಇರೋದು, ಇವಾಗ ನಮ್ಮ ದೇಶದಲ್ಲಿ ಕಾನೂನಿದೆ, ಇಂಥ ತಪ್ಪಾದರೆ ಇಂಥ ಶಿಕ್ಷೆ, ಇಂಥ ಕ್ರೈಮ್ ಆದರೆ ಇಂಥ ಅದಕ್ಕೆ ಇಷ್ಟು ವರ್ಷ ಶಿಕ್ಷೆ ಅಂತ ಇದೆ. ಈ ಥರ ಒಂದು ಪಾರ್ಟಿಷನ್ ಸೂಟ್ ಬಂದರೆ ಈ ರೀತಿ ಪಾರ್ಟಿಷನ್ ಆಗಬೇಕು ಅಂತಿದೆ. ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ಈ ರೀತಿ ಕಾಂಪನ್ಸೇಷನ್ ಕೊಡಬೇಕು ಅಂತಿದೆ.
ಅಲ್ಲ, AI software ಎಲ್ಲ ಡೆವಲಪ್ ಮಾಡೋದು ಅಬ್ರಾಡ್ನವರೇ.
ಅದು ಎಲ್ಲ ಆ ರೀತಿ ಏನಿಲ್ಲ, ಅದಕ್ಕೆ ನಮ್ಗೆ ಬೇಕಾಗಿರೋ ಥರ ನಾವು ಡೆವಲಪ್ ಮಾಡ್ಕೊಳ್ಬೇಕು, ಅದಕ್ಕೆ ಅಂತ ಒಂದು ಸಿಸ್ಟಮ್ ಆಗಬೇಕು. ಅದೇ ರಿಫಾರ್ಮೇಷನ್. ಇವಾಗ ಜುಡಿಷಿಯಲ್ ರಿಫಾರ್ಮೇಷನ್ ಅಂತ ಏನಿದೆ ಅಲ್ವಾ, ನಾವು ರಿಫಾರ್ಮ್ ಮಾಡಬೇಕು, ರಿಫಾರ್ಮ್ ಮಾಡಬೇಕು, ರಿಫಾರ್ಮ್ ಮಾಡಬೇಕು ಅಂತ ಇದ್ದಾರೆ. ಇವಾಗ 78 ವರ್ಷ ಆಗೋಯ್ತು ಜುಡಿಷಿಯಲ್ ರಿಫಾರ್ಮೇಷನ್ಗೆ, ಇನ್ನೂ 5 ಕೋಟಿ ಕೇಸ್ ಪೆಂಡಿಂಗ್ ಇದೆ ಅಂದರೆ ನಾವು ಏನು ಮಾಡಿದ್ದೀವಿ, ಎಲ್ಲಿದ್ದೀವಿ ಅಂತ ಇದು ನಾನೇನು ಹೇಳಬೇಕಾಗಿರೋಂಥ ಅವಶ್ಯಕತೆ ಇಲ್ಲ. ಎಲ್ಲ ಜನರಿಗೂ ಗೊತ್ತಿರೋವಂಥದ್ದೇ. ಜನರು ಬಂದು ಜುಡಿಷಿಯರಿ ಮೇಲೆ ಯಾವ ರೀತಿ ಒಂದು ರೆಸ್ಪೆಕ್ಟ್ ಇಟ್ಕೊಂಡಿದ್ದಾರೆ ಅಂತ ಅವ್ರವ್ರಿಗೆ ಗೊತ್ತದು. ಸೊ ಆ ಕಾರಣದಿಂದ ನಾನು ಹೇಳ್ತಾ ಇರೋದು, ಕಡೆ ಪಕ್ಷ ಈ ಡಿಸ್ಟ್ರಿಕ್ಟ್ ಕೋರ್ಟ್ಸು ಮತ್ತು ಈ ಹೈಕೋರ್ಟ್ಸ್ನ ರೀಪ್ಲೇಸ್ ಮಾಡಬೇಕು. ಅಪೀಲ್ ಒಂದಿಟ್ಕೊಳ್ಳಿ, ಅದು ಸಹ ಏನಕ್ಕೆ ಇವಾಗ ಕಾನೂನು ಹೇಗಿದೆಯೋ ಹಾಗೆ ಕೇಸ್ಗಳು ಇತ್ಯರ್ಥ ಆಗಬೇಕು.
AI ನಲ್ಲಿ ಹೆಚ್ಚು ಕಮ್ಮಿ ಆದರೆ ಅಪೀಲ್ ಎಲ್ಲಿ ಹೋಗ್ಬೇಕಾಗುತ್ತೆ?
AI ಹೆಚ್ಚು ಕಮ್ಮಿ ನಿಮ್ಗೆ ಹೆಂಗಾಗುತ್ತೆ? ನೀವು AIನ ಹೆಚ್ಚು ಕಮ್ಮಿ ಮಾಡಿದ್ರೆ AI ಇದು ನಿಮಗೆ, ನೀವು artificial intelligence ನೀವು ಹೆಚ್ಚು ಕಡಿಮೆ ಮಾಡಿ ಹಾಕಿದಾಗ ಮಾತ್ರನೇ ಅದು ನಿಮಗೆ ಹೆಚ್ಚು ಕಡಿಮೆ ಇರುವಂಥ ಜಡ್ಜ್ಮೆಂಟ್ಸ್ ಕೊಡೋಕ್ಕೆ ಸಾಧ್ಯ.
ಸರ್, AI ಬಂತು ಅಂತಂದ್ರೆ ಲೋಯರ್ ಕೋರ್ಟ್ ಒಂದೇ ಸಾಕು, ಹೈಕೋರ್ಟ್ ಬೇಡ, ಸುಪ್ರೀಂ ಕೋರ್ಟ್ ಬೇಡ.
ಇಲ್ಲ, ಕರೆಕ್ಟು. ಆ ಟೆಕ್ನಿಕಲ್ ಡಿಫ್ರೆನ್ಸಸ್ ಏನಾದ್ರು ಇದ್ದ ಪಕ್ಷದಲ್ಲಿ ನೀವು ಅವನಿಗೆ ಅಪೀಲ್ಗೆ ಹೋಗಬೇಕು ಅಂತ ಪಕ್ಷದಲ್ಲಿ ಏನಾದ್ರು ಟೆಕ್ನಿಕಲ್ ಇದೆ, ಅದರಲ್ಲೇ ಅಪೀಲ್ಗೆ ಹೋಗ್ಬೋದು, ಅದರಲ್ಲೇ ಅಪೀಲ್ಗೆ ಹೋಗ್ಬೋದು. ಒಂದು ಅಪೀಲ್ ಇರುತ್ತಷ್ಟೇ, ಕೇಸ್ಗಳೆಲ್ಲ ಬೇಗ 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 ಮುಗಿದೋಗುತ್ತೆ, ಕೇಸ್ಗಳೇ ಇರೋದಿಲ್ಲ, ಕೇಸ್ಗಳೇ ಇರೋದಿಲ್ಲ. ಕೇಸ್ಗಳೇ ಇಲ್ಲ ಅಂದಾಗ ಏನಾಗುತ್ತೆ? ತ್ವರಿತಗತಿಯಲ್ಲಿ ಜಡ್ಜ್ಮೆಂಟ್ ಸಿಕ್ಕಿದಾಗ ಯಾರು ಸಂತೋಷ ಆಗೋದಿಲ್ಲ. 20 ವರ್ಷ ಒಬ್ಬ ಒಂದು ಪಾರ್ಟಿಷನ್ ಆಗಬೇಕು, ನನಗಿದು ಈ ಪ್ರಾಪರ್ಟಿ ಬರಬೇಕು, ನನಗೆ ಆ ಪ್ರಾಪರ್ಟಿ ಬರಬೇಕು, ಆ ಕೊಲೆ ಆಗಿರೋ ಕೇಸ್ ಹಾಗೆ ಪೆಂಡಿಂಗ್ ಇದೆ, ಈ ಇವನ ತಪ್ಪಿಸ್ಕೊಂಡು ಓಡೋದವನು ಹೀಗೆ ಇದ್ದಾನೆ, ಮತ್ತು ಎಷ್ಟೋ ವರ್ಷಗಳಿಂದ 20 ವರ್ಷ, 30 ವರ್ಷ, 40 ವರ್ಷ, 50 ವರ್ಷ, 60 ವರ್ಷ ಇಂಡಿಪೆಂಡೆನ್ಸ್ ಬಂದಾಗ ಲಗಾಯತ್ತು ಇದ್ರಗೂ ಕೇಸ್ಗಳು ಇತ್ಯರ್ಥ ಆಗಿರೋಂಥದ್ದು ನೂರಾರು ಕೇಸ್ಗಳಿದೆ.
AI forensic ಮಾಡ್ತಾ ಇದ್ದಾರೆ.
ಎಲ್ಲ ಫೊರೆನ್ಸಿಕ್ ಆಲ್ರೆಡಿ artificial intelligence ಬಂದ್ಬಿಟ್ಟಿದೆ. artificial intelligence ಬಂದ್ಬಿಟ್ಟು ಲಾನಲ್ಲಿ ಬಂದು ಸುಮಾರು ವರ್ಷಗಳೇ ಆಗೋಗಿದೆ. ಈಗ ಎಂಥ ಇದು ಬಂದಿದೆ ಅಂತ ಹೇಳಿದ್ರೆ, ಡ್ರಾಫ್ಟ್ ಮಾಡಬೇಕು ಅಂದರೆ ಅದೇ ಡ್ರಾಫ್ಟ್ ಮಾಡಿಕೊಟ್ಬಿಡುತ್ತೆ. ನಾನು ಹೇಳ್ತಿರೋದು ಹ್ಯೂಮನ್ ಎಕ್ಸಲೆನ್ಸ್ ಏನಿದೆ ಅದನ್ನು AI feed ಮಾಡ್ತಾರೆ ಅಷ್ಟೇ. It's sum total of human excellence ಎಕ್ಸ್ಪರ್ಟೀಸ್ನ ಅದ್ರಲ್ಲಿ ಫೀಡ್ ಮಾಡ್ತಾರೆ. ಆಗ ಅದು ಲಾಯರ್ ಮಾಡುವಂಥ ಕೆಲಸಗಳನ್ನ ಅದು ಮಾಡುತ್ತೆ. ಅದೇ ರೀತಿ ಇಂಡಿಯನ್ ಲಾ ಏನಿದೆ, ಆ ಲಾನ ಬಂದು artificial intelligence ಫೀಡ್ ಮಾಡಿದಾಗ ಜಡ್ಜಸ್ ಕ್ವಾಲಿಟಿ ಬರುವಂಥ artificial intelligence ರೋಬೋಸ್ನ ನಾವು ತೊಗೊಂಬಂದಾಗ ಸಕ್ಸಸ್ಫುಲ್ಲಾಗಿ ಕೇಸ್ನ ಇತ್ಯರ್ಥ ಮಾಡುತ್ತೆ. ಫಾಸ್ಟ್ ಟ್ರ್ಯಾಕ್ ಅಂತ ಏನು ಹೇಳ್ತೀವಿ, ಅದೇ ನಿಜವಾದಂಥ ಫಾಸ್ಟ್ ಟ್ರ್ಯಾಕ್.
ಆಗುತ್ತಾ ಇಂಡಿಯಾಲಿ?
ಅದು ಬಂದ್ಬಿಟ್ಟು ಪೊಲಿಟಿಕಲ್ ಡಿಸಿಷನ್ ಆಯಿತಾ. ರಿಫಾರ್ಮೇಷನ್ ಅಂತ ಏನು ಹೇಳ್ತೇವೆ, ನಮ್ಮ ಇದೇ ಇಂಟೆನ್ಷನ್ ಇದೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 21 ಪ್ರಕಾರ ನಾವು ಅದನ್ನು ಎಲಾಬ್ರೇಟ್ ಮಾಡಿ ನೋಡಿದಾಗ ಏನಾಗುತ್ತೆ, ತ್ವರಿತಗತಿಯಲ್ಲಿ ಸ್ಪೀಡಿ ಮತ್ತು ಫೇರ್, ನ್ಯಾಯಸಮ್ಮತವಾದಂತಹ ನ್ಯಾಯ ಕೊಡಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟ್. ಅದ್ರ ಪ್ರಕಾರ ನಮ್ಮ ಸರ್ಕಾರಗಳು ಕೆಲಸ ಮಾಡಬೇಕು.
ಯಾವಾಗ ಬರ್ಬೋದು ಅಂತೀರಿ robot ಟೆಕ್ನಾಲಜಿ?
ಅದಕ್ಕೊಂದು ರೆವಲ್ಯೂಷನ್ ಆಗಬೇಕು. ಅದು ಸುಲಭವಾಗಿ ಬರಲ್ಲ. ಯಾಕಂದರೆ ಇದರಲ್ಲಿ ಎಷ್ಟು ಯಾವ ರೀತಿ ಪಾಲಿಟಿಕ್ಸ್ ಇದೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯ, ನಾನೇನು ಹೇಳಬೇಕಾಗಿರೋಂಥ ಅವಶ್ಯಕತೆ ಇಲ್ಲ.
ಅವಾಗೆಲ್ಲ ಬ್ರೈಬರಿನೇ ಇರಲ್ಲ.
ಬ್ರೈಬೇ ಇರೋದಿಲ್ಲ, ಬ್ರೈಬೇ ಇರೋದಿಲ್ಲ. ಯಾವುದೇ ಒಬ್ಬ ಜಡ್ಜು ನನಗೆ ಆ ಪೊಲಿಟಿಷಿಯನ್ ಈ ಗೌರ್ಮೆಂಟ್ ನನ್ನ ತೊಗೊಂಬಂತಿಲ್ಲಿ, ಆ ಪೊಲಿಟಿಷಿಯನಿಂದ ನಾನು ಇಲ್ಲಿ ಬಂದೆ, ಈ ರೀತಿ ಅಂತ ಒಂದಿರೋ ಬಯಾಸೆ ಹೊಟ್ಟೋಗುತ್ತೆ. ಮತ್ತು ಯಾರು ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ, ಯಾರು ಯಾರನ್ನ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. ಯಾರು ಚೀಫ್ ಮಿನಿಸ್ಟರು ಹೇಳೋಕ್ಕಾಗಲ್ಲ, ಹೋಮ್ ಮಿನಿಸ್ಟ್ರು ಹೇಳೋಕ್ಕಾಗಲ್ಲ, ಪ್ರೈಮ್ ಮಿನಿಸ್ಟ್ರು ಹೇಳೋಕ್ಕಾಗಲ್ಲ, ಯಾರು ಹೇಳೋಕ್ಕಾಗಲ್ಲ. ರೋಬೋ ಬಂದು ಅದ್ರ ಕೆಲಸ ಅದು ಮಾಡುತ್ತೆ. ಒಳ್ಳೆ ನ್ಯಾಯ ಸಿಗತ್ತೆ, ಪಾರದರ್ಶಕವಾದಂಥ ನ್ಯಾಯ ಸಿಗತ್ತೆ, ಎಲ್ಲ ಜನರು ಖುಷಿಯಾಗಿರ್ತಾರೆ. ಆದರೆ ಅದು ಆಗತ್ತಾ ಇಲ್ಲ ಅನ್ನೋದು, ಇಲ್ವಾ ಅನ್ನೋದು ಅದೊಂದು ಹಿಮಾಲಯನ್ ಟಾಸ್ಕ್ ಅದು.
ಈಗ ಇತ್ತೀಚೆಗೆ ಒಂದು ಪೇಪರಲ್ಲಿ ಬಂದಿರೋದು, IBM ಒಂದು ಸಂಸ್ಥೆಯಲ್ಲಿ 7,000 ಜನರನ್ನು ಕಿತ್ತಾಕ್ತಾ ಇದ್ದಾರೆ AI ಬಂದಿರೋದ್ರಿಂದ. ಅಂದರೆ ಎಷ್ಟೋ ಜನ ಮನೆ ಮಠ ಎಲ್ಲ ಕಳ್ಕೊಂಡ್ಬಿಡ್ತಾರೆ, ಮನೇಲೆ ಕುತ್ಕೋಬೇಕಾಗತ್ತೆ.
ಅದರಲ್ಲಿ ನಾನು ಒಪ್ಕೊಳ್ತೀನಿ. ಇವಾಗ ನೀವೇನು ಹೇಳ್ತಾ ಇದ್ದೀರಾ, ಲೇಬರ್ ಲಾಸ್ಟ್ ಅಂದರೆ ಅವ್ರ ಫ್ಯಾಮಿಲೀಸ್ ಯಾವ ರೀತಿ ಸಫರ್ ಮಾಡುತ್ತೆ ಅಂತ ಅದು ನೀವು ಹೇಳ್ತಾ ಇದ್ದೀರಲ್ಲ, ಅದರಲ್ಲಿ ನ್ಯಾಯ ಇದೆ. ಸೊ ನಾವು AIನ ತೊಗೊಂಬಂದು ಆ ರೀತಿ ಮಾಸ್ ಎಂಪ್ಲಾಯೀಸ್ ಇರೋ ಕಡೆ ತೊಗೊಂಬಂದು ನಾವು ಅದನ್ನು ಇಟ್ಟಾಗ ತೊಂದರೆ ಆಗುತ್ತೆ, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ಜುಡಿಷಿಯರಿನಲ್ಲಿ ಜಡ್ಜಸ್ ಎಷ್ಟು ಜನ ಇದ್ದಾರೆ? ನಮ್ಮ ಬೆಂಗಳೂರು ಹೈಕೋರ್ಟ್ ಪೂರ್ತಿ ತೊಗೊಂಡ್ರೆ 45 ಜನ 50 ಜನ ಜಡ್ಜಸ್ ಅಷ್ಟೇ. ಅವ್ರನ್ನ ರೀಪ್ಲೇಸ್ ಮಾಡಿದ್ರೆ 45ರಿಂದ 50 ಫ್ಯಾಮಿಲೀಸ್ ತೊಂದರೆ ಒಳಗಾಗುತ್ತೆ. ಎಷ್ಟು ಲಕ್ಷ ಕೇಸುಗಳು ಒಳ್ಳೇದಾಗುತ್ತೆ? ಆ ರೀತಿ ನೀವು ತೂಗಾಕ್ ನೋಡಬೇಕು. 5 ಕೋಟಿ ಕೇಸುಗಳು, ಅದ್ರ ಜೊತೆ ಸೇರಿರ್ತಕ್ಕಂಥ 50 ಕೋಟಿ ಜನರು, ಅಂದರೆ ಎರಡು ಕಡೆ 5 ಕೋಟಿ ಕೇಸುಗಳು ಹಾಕಿ, ಒಂದು 5 ಕೋಟಿ ಫ್ಯಾಮಿಲೀಸ್ ಹಾಕಿದ್ದಾರೆ ಕೇಸ್ನ, 5 ಕೋಟಿ ಫ್ಯಾಮಿಲೀಸ್ ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ. ಅಂದರೆ ಒಟ್ಟು ನಿಮಗೆ ಒಟ್ಟು ಹೆಚ್ಚು ಕಡಿಮೆ ಒಂದು 50 ಕೋಟಿ ಜನಗಳು ಒಂದಲ್ಲ ಒಂದು ರೀತಿ ತೊಂದರೆಗೊಳಗಾಗಿದ್ದಾರೆ, ನೋವನ್ನು ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ಸರಿಯಾಗಿ ಇತ್ಯರ್ಥ ಆಗಿಲ್ಲ ಅನ್ನೋ ಕಾರಣದಿಂದ, ಇನ್ನೂ ಪೆಂಡಿಂಗ್ ಇದೆ ಅನ್ನೋ ಕಾರಣದಿಂದ. ಈ ಜಡ್ಜಸ್ನ ರೀಪ್ಲೇಸ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ ಕೆಲಸ. ಸೊ ಆ ಕಾರಣದಿಂದ ನಾವು ಇವಾಗ ಬೇರೆ ಜನಗಳನ್ನ AI ಬಂದ್ಬಿಟ್ಟು ಬೇರೆ ಫೀಲ್ಡಲ್ಲಿ, ಇವಾಗ ಸಾಫ್ಟ್ವೇರ್ ಫೀಲ್ಡಲ್ಲಿ ಬರೋದು, ಮತ್ತು ಫಿಲ್ಮ್ ಫೀಲ್ಡಲ್ಲಿ ಬರೋದು, ಮತ್ತು ನಿಮಗೆ ಬೇರೆ ಯಾವುದೇ ಟೆಕ್ನಾಲಜಿಕಲ್ ಫೀಲ್ಡಲ್ಲಿ ಬರೋದು, ಮತ್ತು ಈ ಜುಡಿಷಿಯರಿ ಫೀಲ್ಡಲ್ಲಿ ಬರೋದಕ್ಕೂ ವ್ಯತ್ಯಾಸ ಇದೆ. ಬೇರೆ ಯಾವುದ್ರಲ್ಲಿ ಬಂದಿಲ್ಲ ಅಂದರೂ ಸಂತೋಷ, ಯಾಕಂದರೆ ಅಲ್ಲಿ ಜೀವನಗಳು ಉಳ್ಕೊಳ್ಳುತ್ತೆ, ಕೆಲಸಗಳು ಸಿಗತ್ತೆ. ಇಲ್ಲಿ ಜೀವನಗಳು ಹಾಳಾಗ್ತದೆ. 5 ಕೋಟಿ ಕೇಸುಗಳು ಅಂದರೆ ಒಟ್ಟು ನಾನು ಹೇಳಿದ ಥರ ನಿಮ್ಗೆ ಒಂದು ಹೆಚ್ಚು ಕಡಿಮೆ 50 ಕೋಟಿ ಜನರು ಇದರಿಂದ ಕಷ್ಟ ಬೀಳ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಕೆಲವು ಸಾವಿರ ಜಡ್ಜಸ್ನ ತೆಗೆದು ರೋಬೋ ಜಡ್ಜಸ್ನ ತೊಗೊಂಬರೋದ್ರಲ್ಲಿ ತಪ್ಪೇ ಇಲ್ಲ.